ಆಗ್ತೀನಿ. ಬ್ರೇಕಿಂಗ್ ನ್ಯೂಸ್ಗೇನು ಅಂತ ನೋಡೋದಾದ್ರೆ, ಬುರುಡೆ ರಹಸ್ಯದ ಬಗ್ಗೆ ತೀವ್ರಗೊಂಡ SIT ತನಿಖೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ನೋಟಿಸ್ ನೀಡಿ ವಿಚಾರಣೆಗೆ ಹಾಜರುಪಡಿಸಲಾಗತ್ತೆ. ಸೌಜನ್ಯ ಮಾವ ವಿಠಲ್ಗೌಡ, ಗಿರೀಶ್ ಮಟ್ಟಣ್ಣನವರ್, ಜಯಂತ್, ಯೂಟ್ಯೂಬರ್ಗಳಾದ Abhishek, ಮನಾಫ್ ವಿಚಾರಣೆ. ನಿನ್ನೆ ಮಧ್ಯಾಹ್ನದಿಂದ SIT ಕಚೇರಿಯಲ್ಲಿ ಅಧಿಕಾರಿಗಳಿಂದ ವಿಚಾರಣೆ. ಇವತ್ತು ಮತ್ತೆ SIT ಅಧಿಕಾರಿಗಳಿಂದ ವಿಚಾರಣೆ ಮುಂದುವರಿಕೆ. ವಿಠಲ್ಗೌಡ, ಜಯಂತ್, ಗಿರೀಶ್ ಮಟ್ಟಣ್ಣನವರು, ಮನಾಫ್ ವಿಚಾರಣೆ. ಯೂಟ್ಯೂಬರ್ ಅಭಿಷೇಕ್ನಿಂದ ಹಲವಾರು ವಸ್ತುಗಳನ್ನು ವಶಕ್ಕೆ ಪಡ್ಕೊಳ್ಳಲಾಗಿದೆ. ಕ್ಯಾಮರಾ, ಮೊಬೈಲು, ಲ್ಯಾಪ್ಟಾಪ್ ಇವುಗಳನ್ನು ವಶಕ್ಕೆ ಪಡೆದಿದ್ದಾರೆ SIT. Vittal Gowda, Jayant, Girish ಮಟ್ಟಣ್ಣನವರು, ಕೇರಳ ಮೂಲದ ಯೂಟ್ಯೂಬರ್ ಮನಾಫ್ ಮೊಬೈಲ್ ಅನ್ನು ವಶಕ್ಕೆ ಪಡ್ಕೊಳ್ಳಲಾಗಿದೆ. ಮೊಬೈಲ್ ಡೇಟಾ ರಿಟ್ರೀವ್ ಮಾಡೋದಕ್ಕೆ ಮುಂದಾಗಿರುವಂಥದ್ದು SIT. Aditya, ನೀವಾಗಲೇ ಅಪ್ಡೇಟ್ ಕೊಡ್ತಾ ಇದ್ರಿ, ಹಲವರನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ, ಕೆಲವೊಂದಷ್ಟು ಮಾಹಿತಿಯನ್ನು ಪಡ್ಕೊಳ್ಳುವಂತ ನಿಟ್ಟಿನಲ್ಲಿ SIT plan ಮಾಡ್ತಾ ಇದೆ ಅಂತ. ಆದಿತ್ಯ, ಈ ಪ್ರಕರಣದಲ್ಲಿ ಹಲವರ ಹೆಸರು ಕೇಳಿ ಬಂದಿದೆ. ಕೆಲವು ಯೂಟ್ಯೂಬರ್ಸ್ಗಳ ಹೆಸರು ಕೂಡ ಮುನ್ನೆಲೆಯಲ್ಲಿರೋದು, ಇನ್ ಕೆಲವು ಯೂಟ್ಯೂಬರ್ಸ್ಗಳ ಹೆಸರಿನಲ್ಲಿ ಆರೋಪವನ್ನ ಮಾಡಲಾಗ್ತಾ ಇದೆ. ಸೊ ಸುಮ್ಮನೆ ಅದು ಜಸ್ಟ್ ಆರೋಪ ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಈ ವಿಚಾರಣೆಯಲ್ಲಿ ಇನ್ನೊಂದಷ್ಟು ಮಂದಿಯನ್ನು ವಿಚಾರಣೆ ಮಾಡಬಹುದಾದ ಸಾಧ್ಯತೆ ಇದೆ ಅನ್ನೋದು ಒಂದು ಗೊತ್ತಾಗ್ತಾ ಇರೋದು. ಮತ್ತೆ ವಿಠಲ್ಗೌಡ ಎಂಟ್ರಿ ಆಗ್ತಾ ಇದ್ದ ಹಾಗೇನೆ ಅವರ ಸುತ್ತಮುತ್ತ ಅವರ ಕುಟುಂಬಸ್ಥರು ಅವ್ರುಗಳನ್ನು ಯಾರನ್ನಾರು ನೋಟಿಸ್ ಕೊಟ್ಟು ವಿಚಾರಣೆಗೆ ಹಾಜರುಪಡಿಸುವಂಥದ್ದು. ಮತ್ತೆ ಮುಖ್ಯವಾಗಿ ಬೇಕಾಗಿರೋದು ಈ ಪ್ರಕರಣದಲ್ಲಿ ಮನಿ, ಅಂದ್ರೆ ಹಣದ ವಿಚಾರವೂ ಕೂಡ ಇದೆ. ಯಾರ್ಯಾರ ಅಕೌಂಟಿಗೆ ಹಣ ಹೋಗಿದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಈ bank statement, bank transaction history ಇವುಗಳ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕಿದ್ಯಾ? ಹಣ ಹೌದು, ಈ ವಿಚಾರದಲ್ಲಿ ಹಣ ಆಗಿದೆ, ಫಂಡಿಂಗ್ ಆಗಿದೆ ಅನ್ನೋದ್ರ ಬಗ್ಗೆ ಏನಾದರೂ ಇಲ್ಲಿವರೆಗೂ ಸುಳಿವು ಆ ಥರದ್ದು ಏನಾದ್ರು ಸಿಕ್ಕಿದ್ಯಾ ಆದಿತ್ಯ?
ನೀತಿ ಹೌದು, ಇಲ್ಲಿ ಯೂಟ್ಯೂಬರ್ಗಳು ಮತ್ತು ಹೋರಾಟಗಾರರು ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಳ್ತಾರೆ. ಒಂದ್ ಕಡೆಯಿಂದ ಈ ಪ್ರಕರಣವನ್ನ ಮುನ್ನೆಲೆಗೆ ತರಬೇಕು, ರಾಷ್ಟ್ರವ್ಯಾಪಿಯಾಗಿ ಇದಕ್ಕೆ ಒಂದು ಸೀರಿಯಸ್ನೆಸ್ ಅನ್ನ ಕ್ರಿಯೇಟ್ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಅವ್ರು ಹೋಗಿರುವಂಥ ಎಕ್ಸ್ಟೆಂಟ್ ನಿಜಕ್ಕೂ ಕೂಡ ಆಶ್ಚರ್ಯಕರ. ಯಾಕಂದ್ರೆ ಡಿಜಿಟಲ್ ಮಾಧ್ಯಮಗಳನ್ನೇ ಅಸ್ತ್ರವಾಗಿಸಿಕೊಂಡು ಅನೇಕ ಯೂಟ್ಯೂಬರ್ಗಳನ್ನ ಬಳಸಿಕೊಂಡು, ಪ್ರಮುಖವಾಗಿ ಕರ್ನಾಟಕದಲ್ಲಿ Sameer MD ಆಗಿರಬಹುದು, ಇಲ್ಲಿ Abhishek ಆಗಿರಬಹುದು ಮತ್ತು ಕೇರಳ ರಾಜ್ಯದಲ್ಲಿ ವಿಚಾರವನ್ನ ಬೇರೆ ಬೇರೆ ಡಿಜಿಟಲ್ ಮಾಧ್ಯಮಗಳತ್ತ ತಲುಪಿಸೋದಕ್ಕೆ ಮನಾಫ್ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಹಾಯವನ್ನ ಮಾಡಿದ್ದ. ಅಂದ್ರೆ ಒಂದು ಅರ್ಥದಲ್ಲಿ ಪ್ರಕರಣ ಈ ಒಂದು ಪ್ಲಾನ್ ರೆಡಿಯಾಗಿ ಇನ್ನೇನು ಎಕ್ಸಿಕ್ಯೂಟ್ ಆಗುತ್ತೆ ಅಂತ ಹೇಳುವಂಥ ಸಂದರ್ಭ, ಯಾವ ತರ ನಾವು ಮೂವಿಗೆಲ್ಲ ಪ್ರಮೋಷನ್ಗಳನ್ನ ಮಾಡ್ತಾರೋ ಅದೇ ತರ ಈ ಪ್ರಕರಣಕ್ಕೂ ಕೂಡ ಪ್ರಮೋಷನ್ ಮಾಡೋದಕ್ಕೆ ಯೂಟ್ಯೂಬರ್ಗಳನ್ನ ಬಳಸಿಕೊಂಡಿದ್ದಾರೆ. ಇವರೇ ಇದರಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಇದ್ದಾರೆ. Abhishek ಆಗಿರಬಹುದು, ಕೇರಳದ ಮನಾಫ್ ಆಗಿರಬಹುದು, ಇವರೆಲ್ಲ ಬಹಳ ಮುಖ್ಯವಾಗಿ ಇದರಲ್ಲಿ ಭಾಗಿಯಾಗಿದ್ದಾರೆ. ಕೇವಲ ಕಂಟೆಂಟ್ ಮಾಡಿ ಅದನ್ನ ಯೂಟ್ಯೂಬ್ನಲ್ಲಿ ಹರಿಬಿಡೋದು ಮಾತ್ರ ಅಲ್ಲ, ಈ ಪ್ರಕರಣದಲ್ಲೂ ಕೂಡ ಮುಖ್ಯವಾಗಿ ಶಾಮೀಲಾಗಿದ್ದಾರೆ ಅನ್ನೋದಕ್ಕೆ ಕಾರಣ ಇಷ್ಟು ದಿನಗಳ ಕಾಲ ಅವರ ತೀವ್ರವಾದ ವಿಚಾರಣೆ. ಯಾಕಂದ್ರೆ ಒಂದಲ್ಲ ಎರಡಲ್ಲ, ಅಭಿಷೇಕ್ನದ್ದು ಸುಮಾರು 5 ದಿನಗಳೇ ಕಳೆದಿದೆ, ನಿರಂತರವಾಗಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈತನ ಪಾತ್ರ ಏನು? ಇವರಿಂದ ಪಡೆದಂತ ಮಾಹಿತಿಯನ್ನ ಕೇವಲ ಯೂಟ್ಯೂಬ್ನಲ್ಲಿ ಆತ ಪ್ರಸಾರ ಮಾಡಿದ್ರೆ ಇಷ್ಟು ದಿನದ ವಿಚಾರಣೆ ಅಗತ್ಯ ಇತ್ತ? ಇನ್ನೊಂದು ಕಡೆಯಿಂದ ಕೇರಳದ ಮನಾಫ್ ಏನು ಹೊಸ ಸುದ್ದಿಯನ್ನ ಆತ ಯೂಟ್ಯೂಬಲ್ಲಿ ಹಾಕಿರ್ಲಿಲ್ಲ. ಇಲ್ಲಿ ಏನು ಪ್ರಸ್ತುತ ಚರ್ಚೆಯಲ್ಲಿತ್ತು, ಏನೆಲ್ಲ ಮಾಹಿತಿಗಳು ಹರಿದಾಡ್ತಾ ಇತ್ತು, ಏನೆಲ್ಲ ಆರೋಪ ಪ್ರತ್ಯಾರೋಪಗಳು ಇತ್ತು, ಅದೇ ವಿಚಾರವನ್ನ ತನ್ನ ಯೂಟ್ಯೂಬ್ನಲ್ಲಿ ಹಾಕಿದ್ದ ಮನಾಫ್ ಸ್ಟಿಲ್ ಆತನನ್ನ ಬಹಳ ತೀವ್ರವಾದ ವಿಚಾರಣೆಗೆ ಒಳಪಡಿಸಿದ್ದಾರೆ. ಅಂದ್ರೆ ಕೇವಲ ಇವರು ಕಂಟೆಂಟ್ ಕ್ರಿಯೇಟರ್ ಆಗಿ ಮಾತ್ರವಲ್ಲದೆ ಈ ಪ್ರಕರಣದಲ್ಲಿ ಬಹಳ ಮುಖ್ಯ ಭೂಮಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇವರ ಪಾತ್ರ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದೆ. ಇದನ್ನ ಒಂದು ರಾಷ್ಟ್ರವ್ಯಾಪಿ ವಿಚಾರವಾಗಿ ಸ್ಪ್ರೆಡ್ ಮಾಡೋದಕ್ಕೆ ಒಂದು ಇಶ್ಯೂ ಆಗಿ ಮಾರ್ಪಾಡು ಮಾಡೋದಕ್ಕೆ ಏನೆಲ್ಲ ಮಾಡಬೇಕು ಅದರಲ್ಲೆಲ್ಲದರಲ್ಲೂ ಕೂಡ ಇವರು ಪಾಲು ಪಡೆದಿದ್ದಾರೆ ಅನ್ನುವಂಥ ರೀತಿಯ ಮಾಹಿತಿಗಳು ಕೂಡ ಇದೆ. SITಯನ್ನ ಕೂಡ ಮೀರಿ ಒಂದಿಷ್ಟು ಸೆನ್ಸಿಟಿವ್ ಇಶ್ಯೂಗಳನ್ನ, ಸೆನ್ಸಿಟಿವ್ ವಿಚಾರಗಳನ್ನ ಇವರ ಯೂಟ್ಯೂಬ್ನಲ್ಲಿ ಇವರು ಉಲ್ಲೇಖ ಮಾಡಿದ್ದಾರೆ. ಹಾಗಾದರೆ ಇವರ ಸೋರ್ಸ್ ಏನು, ಅದಕ್ಕಿರುವಂಥ ಸಾಕ್ಷ್ಯ ಏನು, ಈ ಎಲ್ಲ ಆಯಾಮದಲ್ಲೂ ಕೂಡ SIT ತನಿಖೆ ಮಾಡ್ತಾ ಇದೆ. ಒಂದು ಇಲ್ಲಿ ಬುರುಡೆ ಬಂದಿದ್ದು ಎಲ್ಲಿಂದ ಅಂತ ಆದ್ರೆ ಇನ್ನೊಂದು ಕಡೆಯಿಂದ ಷಡ್ಯಂತ್ರ ಅನ್ನುವಂಥದ್ದನ್ನ ಸ್ವತಃ ರಾಜ್ಯದ ಉಪಮುಖ್ಯಮಂತ್ರಿಗಳೇ ಕೋಟ್ ಮಾಡಿದ್ದಾರೆ. ಹಾಗಾಗಿ ಈ ಷಡ್ಯಂತ್ರ ನಿಜಾನಾ, ಇದೊಂದು ಷಡ್ಯಂತ್ರ ಹೌದಾ, ಕೇವಲ ಚಿನ್ನಯ್ಯ ಬಂದು ಶರಣಾಗಿ ಬುರುಡೆಯನ್ನ ತಂದು ಕೋರ್ಟ್ ಮುಂದೆ ಹಾಜರಾಗಿ ಇಂಥದ್ದೊಂದು ಆಗಿದೆ ಅನ್ನುವಂಥ ಆರೋಪವನ್ನ ಮಾಡಿದ್ದು ಮಾತ್ರನಾ ಅಥವಾ ಇದರ ಹಿಂದೆ ಇರುವಂಥದ್ದು ಒಂದು ಷಡ್ಯಂತ್ರನಾ, ಈ ಎಲ್ಲದರ ಬಗ್ಗೆ ಕೂಡ ತನಿಖೆ ಮಾಡಬೇಕಂದ್ರೆ ಈ ಯೂಟ್ಯೂಬರ್ಗಳ ವಿಚಾರಣೆ ಕೂಡ ಅತ್ಯಗತ್ಯವಾಗಿದೆ. ಇವರಿಂದಾಗಿಯೇ ಈ ಒಂದು ಪ್ರಕರಣ ಅಥವಾ ಇವರ ಮಾಹಿತಿಗಳಿಂದ ಇದು ಕಾಡ್ಗಿಚ್ಚಿನ ರೀತಿಯಲ್ಲಿ ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಹಬ್ಬಿತ್ತು, ರಾಷ್ಟ್ರವ್ಯಾಪಿ ಚರ್ಚೆಗೂ ಕೂಡ ಒಳಪಟ್ಟಿತ್ತು. ಹಾಗಾಗಿ ಯೂಟ್ಯೂಬರ್ಗಳ ಆದಿಯಾಗಿ ಇವತ್ತು ರಿಪೋರ್ಟರ್ ಹೋರಾಟಗಾರರುಗಳನ್ನ ಕೂಡ ಇವತ್ತು ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ, ತೀವ್ರವಾಗಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಸೊ ಇವತ್ತು ಈ ವಿಚಾರಣೆ ಮುಂದುವರಿಯುತ್ತೆ, ನಾಳೆ ಕೂಡ ಮುಂದುವರಿಯುವಂಥ ಸಾಧ್ಯತೆಗಳು ಕೂಡ. ಇನ್ನು ಇದರಲ್ಲಿ ಯಾರೆಲ್ಲ ಸೇರ್ತಾರೆ, ಯಾರೆಲ್ಲ ಜಾಯಿನ್ ಆಗ್ತಾರೆ ಕಾದ್ ನೋಡಬೇಕಾಗಿದೆ. ನೀತಿ.
Fine, thank you Aditya ತಮ್ಮೆಲ್ಲ ಡೀಟೇಲ್ಸ್ಗೆ.